ಸಾವಿತ್ರಕ್ಕ ಸಾವಿತ್ರಕ್ಕ ಸಾವಿತ್ರಕ್ಕ, ಬಕ್ಕ ನಿಂಗಕ್ಕ ಬಾ ಕೂತ್ಬಾಲೇ. ನೀನ್ ಕೇಳಿ ಕುತ್ಕೊಳ್ಳೋದು, ನನ್ನ ಮ್ಯಾ ಕುತ್ಕೊಳ್ಳೋದ ಸುಮ್ಕಿರ್ ಬೇಡ ಕತೆ. ಕೂತ್ಕೊ ಕೂತ್ಕೊ, ಮಂಡಿ ನೋವು ಆಯ್ಕಿರ ನಿನ್ಗೆ, ಮಂಡಿ ನೋವು ಅಂತ ಸುಮ್ ಕೂತ್ಕಕ್ಕ. ಅಯ್ಯೋ ಅಯ್ಯೋ, ನಮ್ಮ ಮನೆಗಳಲ್ಲಿ ನಾವು ಎತ್ತ ಕೂತ್ಕೊಂಡ್ರೆ ಏನು ಸುಮ್ಕಿರು. ಹ್ಮ್ ಇನ್ನೇನಕ್ಕ ಆಯ್ತು ಅಡುಗೆ? ಅಯ್ಯೋ, ಕಟ್ಟೆ ಸಂತೆಗೆ ಹೋಗಿದೆ ಭಾನುವಾರ, ಅಲ್ಲಿ ಕರ್ಮೀನು ಸೀಗಡಿ ಅಂತ ತಂದಿದ್ನ, ಒಂದೊಂದು ದಿವಸ ಮಾಡ್ಕೋಬೋದು ಅಂದ್ಬಿಟ್ಟು ಏನು ಬಾಯೆಲ್ಲ ಸಾಪ್ ಕೆಟ್ಟೋಗಿತ್ತು ಕನಕ. ಆ ಕರ್ಮೀನು ಸೀಗಡಿ ತಂದಿದ್ನಲ್ಲ, ಒಂದಿಷ್ಟು ಕರ್ಮೀನ ಒಣ ಅವರೆಕ್ಕ ಒಣ ಅವರೆಕಾಳು ಹಸಿ ಹುರಿದ್ಬಿಟ್ಟು ಹಾಕ್ಬಿಟ್ಟು ಬದನೆಕಾಯಿ ತಕೊಂಡು ಹೆಸರು ಮಾಡಿದೆ. ಕರ್ಮೀನು ಬದನೆಕಾಯಿ ಅವರೆಕಾಳು ಎಲ್ಲ ಹಾಕ್ಬಿಟ್ಟು ಹೆಸ್ರು ಮಾಡಿದೆ ಕನಕ. ಓಸಿ ಚೆನ್ನಾಗಿತ್ತಿತ್ತಿಲ್ಲ. ಬಾ ಊಟ ಮಾಡು ಬಾ, ಒಂಚೂರು ಇಕ್ಕ ಬರ್ತೀನಿ. ಬೇಡ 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 ಬೇಡ, ಈಗ ತಾನೇ ಊಟ ಮಾಡ್ಬಿಟ್ಟು ಬಂದೆ ಕನಕ. ಅಯ್ಯೋ, ಆರೆ ಒಂದು ಗಂಟೆ ಆಗದ ಇದೇನು ಹಿಂಗಂತ ಇದ್ದಿ? ಅಯ್ಯೋ ಸಾಯ್ತ್ರಕ್ಕ, ಇನ್ನೇನವ ಮಾಡನೆ? ಒಂದು ಗಂಟೆ ಆಗದೆ ಅಂದ್ರೆ ಒಂದು ಗಂಟೆನೂ ಆದರೂ ಆಯ್ತದೆ, ಎರಡು ಗಂಟೆ ಆದರೂ ಇರಬೇಕು, ಉಣ್ಣೇಬೇಕು, ಇನ್ನೊಂದ್ಸ್ಕ ಸಾಯಕಾದದ ಹಂಗಲ್ಲ ಕನಕ. ಆದಷ್ಟು ಅಷ್ಟು ಇಷ್ಟು ಒಂಚೂರು ಉಣ್ಕೊಬಿಡ್ಬೇಕು, ನೀನು ಹೊಟ್ಟೆಗೆ ಹಾಕೊಬಿಡ್ಬೇಕು. ಅಯ್ಯೋ ಏನು ಹೊಟ್ಟೆಗೆ ಹಾಕಂದಿಯ ಸುಮ್ಕಿರು, ಮಾಡ್ಬಿಡ್ದ ಬಂಗವ ಅಲ್ಲಿದೆ ಅಲ್ಲಲ್ಲ ಇಲ್ಲಿ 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 ಬಿದ್ದರೆ ಹೊಟ್ಟೆ ಸೇರದ ಇಟ್ಟು ಹೇಳ್ತೀಯಲ್ಲ. ಅವಳೇನೋದೇನೋ ಬಾತ್ನಾಗ ಮಾಡ್ಕೊಂಡಿದ್ಲು ಒಂದೇ ಒಂದು ಇಷ್ಟ ಮಾಡೋಣ ಅಂದ್ಲು. ನಾನು ಬೇಡಕನವ, ನೀನು ಬಾತು ದೊಡ್ಡ ನಮಸ್ಕಾರ, ಬಾತು ಬೇಡ ಏನು ಬೇಡ, ಒಂದು ಮುದ್ದೆ ಇಟ್ಟು ಇಕ್ಕೋತೀನಿ. ಹೋಗಿ ಉಂಡ್ಬಿಟ್ಟು ಒಂದ ರಾತ್ರಿ ಅವ್ರೆ ಕಣ್ಣವೇ ಸೊಪ್ಪನ್ನ ಕುಪ್ಪೆಸರು ಮಾಡಿದ್ವ. ಹ್ಞೂ ಅದೇ ಸಾರಿ ಇರ್ತದ್ರೆ ಅಕ್ಕಿ ಹಾಕತ್ತೀನಿ ಹೋಗು, ಇಲ್ಲಾಂದ್ರೆ ಹಿಟ್ಟನ್ನೇ ಮಾಡ್ಕೊಂಡು ಉಣ್ತೀನಿ ನಾನು, ಬಾತ್ಕಿತ್ತು ನಂಗೆ ಬೇಡ ಅನ್ನ ಎದುರಿತದೆ ಅಂದ್ಬಿಟ್ಟು ತಾನು ಒಂದಿಷ್ಟು ಹಾಕೊಂಡು ಮಾಡ್ಕೊಂಡು ಉಂಡುಬಿಟ್ಟು ಹೋದ್ಲು. ಏನು ಹಾರ್ಗಿ ಮಡ್ಗಳು ಏನು ಅಕ್ತನ ಮಾಡೋಣ ಕಾಣ ಕನಕ. ಆಗ ಹಿಂಗೆ ಆಗ್ತಿತ್ತಿಲ್ಲ, ಅಚ್ಚುಕಟ್ಟ ಮಾಡ್ಕೊ ಹೋಗೋಳು. ಈಗ ಏನತ್ತಗೆ ಅಲ್ಲಿದಲ್ಲೆಯ ಇಲ್ಲಿದಿಲ್ಲಯ್ಯ ಬಿದ್ದು ಬಿದ್ದಿರೋದ ಬೀಳದೆ ಕನಕ. ಏನು ಕೆಲಸ ಮಾಡ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ ಕೆಲ್ಸಕ್ಕೆ ಹೋಗ್ತೀನಿ ಅನ್ಕೊಂಡು ಯಾವ ಬಂಗಾರ ಮುಟ್ಟೋಳು ತಗೆ. ಅದಕ್ಕೆ ಸಾವಿತ್ರಕ್ಕ ನಾನು ಹೇಳೋದು, ನಾವಾಗೆಲ್ಲ ಹಿಟ್ಟು ಮಾಡಿ ಐಕ್ಳಿಗೆ ಇಕ್ಕಿ ಸಂತೋಷಿ ಒಟ್ಟು ಅಂತ ಕಿಟ್ ತಗೊಂಡು ಸಾನು ಬಿಟ್ಟು ಬಿಸಿಲಿಗೆ ಎದ್ಬಿಟ್ಟು ತಿರ್ಗ ಮನೆಗೆ ಬಂದು ಮಾಡ್ಕೊ ಉಂಟಿತ್ತಿಲ್ವ. ನಾನು ಐಕ್ಳಿಗೆ ಇಕ್ಬಿಟ್ಟು ಮನೆ ಕಳಕ್ಕೆ ಹನ್ನೆರಡು ಗಂಟೆ ಆಗೋದು ಅಕ್ಕ. ಹಂಗಾಗೆಲ್ಲ ನಾವು ಅನ್ವಸತ್ತಿಲ್ವ, ತಿರ್ಗಾ ಐದು ಗಂಟೆಗೆ ಹೇಳ್ಬೇಕು. ಹಿಂಗೆಲ್ಲ ಪಾಡತ್ತಿಲ್ವಕ್ಕ ನಾವು. ಏನು ಮಾಡಿ ನಾವು ಮಾಡ್ಬಾರ್ದು ಕೆಲಸ ಮಾಡಿದ್ದಾರೆ ಇವರು. ಅದೊಂದು ಕೆಲ್ಸಕ್ಕೆ ಹೋಗಕ್ಕೆ ಸಲುವಾಗಿ ಏನು ಏಳುವರೆ ಎಂಟು ಗಂಟೆ ಗಂಟೆ ಮನೆ ಕಳೋದು, ಎಂಟುವರೆಗೆ ಏನು ಬರ್ತದೆ ಎದ್ದಿ ಒತ್ಲಂತೆ ಮಾಡ್ಕೊಳ್ಳೋದ ಮುಟ್ಕೊಳ್ಳೋದ ಅನ್ನಂಗಿಲ್ಲ. ಎಂಟು ಗಂಟೆಗೆ ಎದ್ದು ದಬ ದಬ ದಬನ ಓಡಾಡೋದು, ಒಂಚೂರು ಬೇಯಿಸ್ಕೊಳ್ಳೋದು, ಒಂದಿಷ್ಟು ಬೈಕ್ ಹಾಕೊಳ್ಳೋದು, ಒಂಚೂರು ಬಾಕ್ಸ್ ಹಾಕೊಳ್ಳೋದು, ಓಡೋದು. ಇನ್ನು ಮುಗೀತು. ಇಲ್ಲ ರಾತ್ರಿ ಹೊತ್ತಾರೆ ಬತ್ತಾಳೆ ಅಲ್ವಕ್ಕ, ಬಂದಾಗಾರೆ ಅದು ಇದು ಅಂತ ಒಂಚೂರು ತರಕಾರಿಯೋ ಪರ್ಕಾರಿಯೋ ಕುಯ್ಕೊಂಡು ಹೆಸ್ರು ಮಾಡಿಬಿಟ್ರೆ ಎದ್ದಿ ಅಷ್ಟೊತ್ತಿಗೆ ಬೆಚ್ಚಗೆ ಮಾಡ್ಕೊಂಡು ಒಂದು ಅಕ್ಕಿ ಹಾಕೊಂಡು ತಗೊಂಡೋದ್ರು ಚೆನ್ನಾಗಿರ್ತದೆ. ಬಾತು ಚಿತ್ರಾನ್ನ ಉಪ್ಪಿಟ್ಟು ಅವು ಯಾರು ತಿಂದಾರಕ್ಕ ತಿನ್ನಕ್ಕಾಗದ ಇದೇ ಆಗೋಗದೆ ನಮ್ಮ ಮನೇಲಿ. ಅದಕ್ಕೆ ಓದ್ಲು, ಹೋದ್ಮೇಲೆ ಎಲ್ಲನೂ ತಾಸಿ ಗುಡ್ಸಿ, ಶುಕ್ರವಾರ ಶುಕ್ರವಾರ ಅಲ್ವಾ ಏನೊಂದ್ಸ ತಾಸಿ ಗುಡ್ಸಿ ಎಲ್ಲನೂ ಮಾಡಿದೆ. ಏನತ್ತಾಗೆ ಮನೇಲಿ ಒಸಿ ಕಸ ಅಲ್ಲ ಕನಕ, ಒಂದು ಕಸ ತೊಳೆದ ಒಂದು ಮುಸ್ರೆ ಎತ್ತದ ಏನು ಗೆನಿಲ್ಲ. ಬರೋದು ಏನೋ ಸಾಧನೆ ಮಾಡಿದ್ರೆ ನಂಗೆ ಆಡ್ಕೊಂಡು ಇದು ಮಾಡೋದು, ನಾನು ಸಣ್ಣ ಮುಟ್ಟು ಸಾಯ್ಬೇಕು ಅಕ್ಕ. ಅಯ್ಯೋ ಸುಮ್ಕಿರು, ಏನಂದ್ರೆ ಬೇಜಾರಾದಂಗೆ ಆಯ್ತು ಕನಕ. ಹಿಟ್ಟುಣ್ಣ ಯಾಕೋ ಸುಸ್ತಾದಂಗೆ ಆಯ್ತು. ಒಂಚೂರ ಹಿಟ್ಟ ಇಷ್ಟೇ ಎಷ್ಟು ಗಾತ್ರ ಉಂಡೆ ಹೊಸ್ದಾಗಿ ಉಣ್ಣಕ್ಕೆ ಹಾಕಿಲ್ವಲ್ಲ, ಇಷ್ಟು ಉಂಡ್ಬಿಟ್ಟು ಮಗಳು ಕೊಟ್ಟೆ, ಯಾಕೋ ಮನೆ ಕಳಕೊಂಡು ಇದ್ದು ಬಂದಿದೆ. ತಲೆಲಿ ಓಟ್ ಬರೋದು ಅನ್ಕೊಂಡು ಬಂದೆ ಕನ್ಸಾಯ್ತ್ರಕ್ಕ. ನಡಿಯಕ ಒಂದೇ ಒಂದು ಇಷ್ಟಪ್ಪ ಉಣ್ಣಡಿ ಈಗ ಬಿಸಿ ಸರ್ ನಾನು ಒಂಚೂರ ವಾರ ಒಪ್ಪತ್ತು ಮಾಡ್ಬಿಟ್ಟು ಉಣ್ಣದ ಅನ್ಬಿಟ್ಟು ಒಂಚೂರು ಲೇಟಾಗಿ ಮಾಡ್ಕೊ ಉಂಡೆ ಕತೆ ನಡಿ. ಅದಕ್ಕತ್ ನಡಿ, ಊಟ ಊಟ ಮಾಡಿ ನಡಿ ಒಂಚೂರ ಕರ್ಮೆನ್ ಸರ್ ಚೆನ್ನಾಗದೆ. ಅಯ್ಯೋ ಆಸೆಯೇ ಬೆಳಕಂಡು ಸುಮ್ಕಿರು, ಬೆಳಕಂಡು ಸುಮ್ಕಿರಕ. ಹ್ಞೂ ಇನ್ನೇನಕ್ಕ ವಿಷಯ ಗೊತ್ತಾಯ್ತಾ? ಏನವ ಏನ್ ವಿಷಯ? ದುಡ್ಡು ಸಿಕ್ತಂತಲಕ್ಕ? ಯಾರ್ಗಕ್ಕ ಯಾವ ದುಡ್ಡಕ್ಕ? ಜಯ ಅಣ್ಣನ್ಗೆ ದುಡ್ಡು ತಂದು ಕೊಟ್ರಂತಲ್ಲ, ಮೋಸ ಮಾಡ್ಬಿಟ್ಟಿದ್ರಲ್ಲ ಅವರು. ಹಾ ಏನಕ್ಕ ಏನ್ ಹೇಳ್ತಿದಿ ನೀನು? ಉಂಕನಕ ಅದೇನೋ ಅವ್ರ ಊರವ್ರು ಅದೇನೋ ಗೋಪಾಲಣ್ಣ ಅಂತಲ್ಲ ಮನೆ ತೋರಾಕ್ಬಿಟ್ಟು ಮಾಡ್ಸಿದ್ನಲ್ಲ, ಅವನ ತಂದು ಮನೆ ದುಡ್ಡನನ್ವೇ ತಂದೆ ಕೊಟ್ಬಿಟ್ಟು ಹೋದ್ನಂತಪ್ಪ. ಆ ನಿಜವಾಕ ನಿನ್ ಮಾತು ಕೊಟ್ನಂತ? ನಾನೇ ಸುಳ್ಳು ಹೇಳನ್ ಪುಣ್ಯದ್ಕಿತ್ತಿ ನಿಜಕ್ಕೂವೆ. ನೆನೆ ದಿವಸ ನೆನೆ ಸಂದೆಲಿ ಹೋಗ್ನಿಲ್ವ ನಿನ್ನ ಹಳ್ಳಿ ಮನೆ ಬಂದು ಮನೇನೋ ತಾ ಮಾಮೂಲಿ ಮೊದಲು ತಾಸಿ ಮನೆ ಇತ್ತಲ್ಲ ಅದನ್ನು ಬುಡ್ಸ್ಕೊಂಡು ಬುಡ್ಸ್ಕೊತೀನಿ ಅಂತ ಅಂದ, ಸಾಲದವ್ರಿಗೂ ಕೊಟ್ಬಿಟ್ನಂತೆ. ಆಮೇಲಿಂದ ಇದು ಅದೇನಪ್ಪ ಇದೇನೋ ಕಾರಣ ಕನಕ ತಡಕ ನೆನ್ಸ್ಕೊತೀನಿ, ಮಾರ್ತ್ಕೊಂಡಂಗೆ ಆಯಿತು. ಆಮೇಲೆ ಹಳೆ ಮನೆಗೂ ಹೇಳಿದಾನಂತೆ. ಹಳೆ ಮನೆಗೆ ಬಿಟ್ಟು ಬಿಡು ಅಂದ್ಬಿಟ್ಟು ಅಣ್ಣಂಗೇನೋ ಫೋನ್ ಮಾಡಿ ದೊಡ್ಡಪ್ಪನ ಮಗನಿಗೆ ಹೇಳನಂತೆ, ಆಯಿತು ಅಂತ ಅಂದಿದ್ದಾರಂತೆ ಕನಕ. ಎಲ್ಲಿಗೆ ಬಂದಿದೆ? ಅಯ್ಯೋ ರಾಕ್ಕುಂತಕು ಬಾವಂತಕು ಬಂದಿದೆ, ಸುಬ್ಬುಂತಕು ಕೆಂಪಿ ತಕುವೆ ಹಿಂಗೆ ಸಿಕ್ತು ಕಣ ಕನ್ರಕ ಅನ್ಕ ಮಾತಾಡ್ತಾ ಕುಂತಿದ್ದ. ಅಷ್ಟೊತ್ತು ನಾನು ಹೋದೆ. ನೋಡ ಸಹಿತಕ ನೋಡ ಇಲ್ಲಿ ಏನಾರು ದುಡ್ಡು ಸಿಕ್ಕಿದ್ಮೇಲೆ ಎಷ್ಟಿ ತಕ್ ಬಂದು ಲೇ ಹೆಂಗೋ ನಾವು ಕಷ್ಟಕ್ಕೆ ನಮಗೆ ದೇವ್ರು ಹೆಂಗೋ ಒಳ್ಳೇದು ಮಾಡ್ದಕ್ಕಲೆ. ಹ್ಞೂ ನೋಡ್ಲಿ ಹಿಂಗೆ ದುಡ್ಡು ಆಯ್ತು ಹಿಂಗೆ ಕೊಟ್ರು ಕಲೆ ಅವ್ನು ಇವನು ಬರ್ಬೇಕು ಅಕ್ಕ ಇಲ್ಲಿಗೆ. ಅಲ್ಲಿಗೆ ಯಾಕೆ ಹೋಗಿದ್ದ ಇವನು? ಅಲ್ಲಿಗೆ ಯಾಕೆ ಹೋಗಿದ್ನಕ್ಕ? ಅಲ್ಲಿಗೆ ಹೋಗ್ಬೇಕಾಗಿತ್ತ ಸಹಿತಕ್ಕ ಹೇಳ್ತೀಯಲ್ಲ. ಅಲ್ಲಕ್ಕ ನಿಂಗಕ್ಕ ನೀನು ಇವತ್ತು ಹೇಳೋಳು ನೀನು. ಅವನು ಬಂದಾಗ ನಾವು ಮನೆಗೆ ಇಸ್ ಬಂದಿದ್ನಂತಲ್ಲ, ನಾನು ಹೋಗಿ ಹೋಗಿ ಕೂಲಿ ಕೆಲಸ ಮಾಡ್ತೀನಿ, ಕೂಲಿ ಕೆಲಸ ಮಾಡ್ಬಿಟ್ಟು ದುಡ್ಡು ತಂದು ಕೊಡ್ತೀನಿ ಅಂದ್ಬಿಟ್ಟು ಬಂದಿದ್ನಲ್ಲ. ಬಂದಾಗ ನೀವು ಸೇರ್ಸ್ಕೋಬೇಕಲ್ವಕ್ಕ? ಇವತ್ತು ನೀನು ಹಿಂಗ ನೋಡು, ನೀನು ಅವತ್ತು ನೆನೆ ದಿನ ನೆನೆ ಮನೆ ಗ್ಯಾರಂಟಿಲ್ವಾ? ಹಾಂ, ಮನೆಯಿಂದ ಆಚೆಗೆ ಇಬ್ರು ಅವನು ಮಗಳು ಸೇರ್ಕೊಂಡು ಜಗಳ ಮಾಡಿ ಓಡಿಸಿದ್ದೀರಿ. ಇವತ್ತು ದುಡ್ಡು ಬಂದ ತಕ್ಷಣ ಬರ್ಬೇಕಾಗಿತ್ತು ಅಂದ್ರೆ ಹೆಂಗೆ ಬಂದನಕ್ಕ ಅವನು? ಹೆಂಗೆ ಬಂದನು? ಅಲ್ಲಕನಕ ಸಾವಿತ್ರಕ್ಕ ನೀನು ಸರಿಯಾಗಿ ಮಾತಾಡ್ತೀಯ. ಅವನು ಹೋಗ್ಬಿಟ್ಟು ಸೋಮಶೇಖರ್ ಅಂತ ಐದು ಸಾವಿರ ರೂಪಾಯಿ ಇಸ್ಕೊಬಿಟ್ಟು ಏಕ್ ತುಂಬ ಬಂದು ಕಚ್ಚಪಟ್ಟಿ ಇಟ್ಕೊಬಿಟ್ಟ ಕನಕ. ನನಗೆ ಕಳ್ಳ ಬಕ್ಕಳಂಗಾಗೋಯ್ತು. ಅಯ್ಯೋ ಮುಂಡೆ ಮಗ ಅಷ್ಟು ಬದುಕಾಡ್ದನು ಬಾಡಾಡ್ದನು ನೋಡು, ಹಿಂಗೆ ಕಚ್ಚಪಟ್ಟಿ ಇಡ್ಸ್ಕೊಬಿಟ್ನಲ್ಲ ಅನ್ನೋದು ಒಂದು ಉದ್ದೇಶಕ್ಕೆ ಕನಕ ನಾನು ಮಾತಾಡಿದ್ದು. ಇಲ್ಲ ನಾನು ಮಾತಾಡ್ತಿದ್ದಿಲ್ಲ. ನಾನು ಹೇಳಿ ಮೈಂಗೆ ಬಂದ್ಬಿಟ್ಟು ಏಕ್ ತುಂಬ ಬಂದು ಕಚ್ಚಪಟ್ಟಿ ಇಟ್ಕೊಬಿಟ್ನಲ್ಲ ಇವನು. ಆ ಇವನು ಅಂತ ನನ್ನ ಮಗ ಇರ್ಬೇಕು ಇವನು ಅಂದ್ಬಿಟ್ಟು ಆಪತ್ತಿದ್ಕೆ ನೀನು ಸಾಲ ಮಾಡಿದ್ಕಲ್ವ ನೀನು, ಅವ್ರು ಬಂದು ಕಚ್ಚಪಟ್ಟಿ ಇಟ್ಕೊಂಡಿದ್ದು ಅಂತ ನಾನು ಮಾತಾಡಿದ್ರೆ ನಾನು ಆ ಈ ಥರ ಇವ್ರು ಬುದ್ಧಿ ಕಲಿಯೋದಿವ್ರು ಹೇಗೆ ತೆಗಿಷ್ಟು ಬೆಂಕಿ ಕ ಆ ಬಂದಾಗಿಲ್ಲ ತಿರುಗಿ ನೋಡಿತಿಲ್ಲ. ಅದು ಹೆಂಗಕ್ಕ ಇವನು ಹೋದ, ಇವನು ಹೆಂಗ್ ಹೋದ ಅವ್ರ ಮನೆಗೆ ಅಂತ ನಾನು ಕೇಳೋದು. ನನ್ ಕೋಪ ತಕ್ಕಿಲ್ವಾ? ಏನೋ ಕೋಪದಲ್ಲಿ ಸೋಮಶೇಖರ ಇಟ್ಕೊಂಡು ಕತ್ಲಪಟ್ಟಿ ಇಟ್ಕೊಂಡಲ್ಲ, ಯಾರವ್ರಿಗೆ ಬಂದು ಈ ಸಾಲ ಸೋಲ ಮಾಡ್ಬಿಟ್ಟು ಹಿಂಗೆಲ್ಲ ಹಿಂಗೆ ವನವಾಸ ಸತ್ತವನಲ್ಲ ನಡಿ ಮೈ ಅಂದ್ಬಿಟ್ಟು ನನಗೆ ಕೋಪಕ್ಕೆ ನಾಲ್ಕು ಮಾತಂದೆ ಕನಕ. ಹಂಗಂದಿದ್ಕೆ ಸುಮ್ಮನೆ ಇರ್ಬೇಕಾ ಇವನು? ಹೋಗ್ಬಿಟ್ಟು ತಿರುಗಿ ನೋಡಿಲ್ಲ ಅವಳು. ಯಸೋದಿ ಬಂದ ಮೇಲೆ ಕೆಂಪಿಯ ಸುಬ್ನೋ ಒಬ್ರಾರು ತಿರುಗಿ ನೋಡಿಲ್ಲ. ನನ್ನ ಆದ್ನಿ ಬದುಕಿದಾಳ ಸತ್ತಿದಾಳ ಹೆಂಗಿದರು ಏನು ಎಂತು ಅಂತ, ಉಂಡಿದ್ದೀರಾ ತಿಂದಿದ್ದೀರಾ ಅಂತ ಒಂದಿಸ್ ಕೇಳಿ ನೀವು ಅಂತರ್ತಕ್ಕೆ ಇವ್ನು ಹೆಂಗ್ ಹೋದ ಹೇಳ್ತೀಯ ನೀನು? ಕೋಪ ತಿಕ್ಕು ನನಗೆ. ಅದಕ್ಕೆ ಬಂದಾಗ ಮನೆ ಬಂದಾಗ ಉಗಿದ್ ಕಳಿಸ್ತೋ ಕಂಡಿದ್ವಕ ತಿರ್ಗವ ಹೋಗಿರೋ ದುಡ್ಡು ತಿರ್ಗಾ ವಾಪಸ್ ಬರ್ತದೆ ಅಂದ್ಬಿಟ್ಟು. ಅಲ್ಲಕ್ಕ ನಿಂಗಕ್ಕ ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ಹಂಗಂದ್ರೆ ಏನು ಅರ್ಥ ನಿಂದು? ದುಡ್ಡಿದ್ದಾಗ ಬೇಕು, ದುಡ್ಡಿಲ್ಲದಾಗ ಬೇಡ ಅಂತವಕ್ಕ. ಹೊಟ್ಟಸ್ದಾಗ ಬೇಕು, ಹೊಟ್ಟೆ ತುಂಬ್ದಾಗ ಬೇಡ ಅಂತವ. ಹಾಂ, ಅರ್ಧಲಿ ಬರ್ದಲ್ಲಿ ಎಲ್ಲ ತಾವು ಒಂದೇ ಸಮ ಇರ್ಬೇಕಲ್ವ ನಿಂಗಕ್ಕ ಹೇಳ್ತೀಯ ನೀನು? ಅಯ್ಯೋ ಅಕ್ಕ, ಅರ್ಧಲಿ ಬರ್ದಲ್ಲಿ ಒಂದೇ ಸಮ ಇರೋದು. ಆ ನನ್ನ ಮಗ ಏನಾರು ಮಾತಾಡ್ಕೊಳ್ಳಿ. ಈಗ ಅವನೇನು ನಾನು ಹೇಳೋದನ್ನ ಕೇಳ್ಕೊ. ಅವ್ನು ಯಾರು ಯಾರಕ್ಕ ಅವನ್ನ? ಹಾಂ, ಅವನ ದಮ್ಮಯ್ಯ ಅಂದ್ರೆ ಯಾರು, ದತ್ತಯ್ಯ ಅಂದ್ರೆ ಯಾರು? ಅವ್ನು ಬಂದ್ರಷ್ಟು ಹೋದ್ರಷ್ಟು ಇವತ್ತು ಅಷ್ಟೇ ಅವತ್ತಿಗೂ ಅಷ್ಟೇ ನಾನು ಹೇಳೋದು. ನಾನು ಹೇಳೋದು ಅವತ್ತಿಗೂ ಅಷ್ಟೇ ಇವತ್ತಿಗೂ ಅಷ್ಟೇ ಕನಕ. ನಾನು ಅವತ್ತು ಗೊತ್ತೇ ಇವತ್ತು ಗೊತ್ತಯ್ಯ. ಅವ್ನ ಯಾರಕ್ಕ ಮಾಡ್ಕೊ ಬರೋದು ಕೆಲಸ ಮಾಡ್ಕೋತ ಹೇಳಿದವಕ್ಕ ನಾವು ಹೇಳಿದವ. ಅವತ್ತು ಅದೇ ಮತ್ತೆ ಇವತ್ತು ಅದೇ ಮತ್ತು ಅಕ್ಕ ಒಟ್ಟಿಗೆ ನಾವು ಉಣ್ಣೋದು ಇನ್ನೇನು ಉಣ್ಣಕ್ಕಿಲ್ಲ. ತಲೆ ಕೆಡ್ಸ್ಕೊಳಕಿಲ್ಲ ಕನ್ಸ ಇದ್ದಕ್ಕ. ಅಯ್ಯೋ ಅವ್ನು ಬಂದ್ರಷ್ಟು ಬಿಟ್ರಷ್ಟು ನಾನು ಹೇಳಿದ್ದು ದುಡ್ಡು ಬತ್ತು ತಾನೆ. ಅವತ್ತು ನನ್ನ ಮಗಳು ಹತ್ತು ಲಕ್ಷ ದುಡ್ಡು ಕೊಡ್ದಾನೆ ಇದ್ರೆ ಅವನೇನು ಮಾಡ್ತಿದ್ದೆ ಇಸ್ಕೊತೀನಿ. ನನ್ನ ಮಗಳಿಗೆ ಹತ್ತು ಲಕ್ಷ ಸೇರ್ಬೇಕಾಗಿಲ್ವ ಕೇಳಿಸ್ತೀನಿ, ಕೊಡ್ಬೇಕು ಅವನು. ಒಡವೆ ಒಡವೆ ವಸ್ತ್ರವ ಬಿಡ್ಸ್ಬಿಟ್ಟು ಇಸ್ ಇಸ್ಕೊತೀನಿ. ಇವಾಗ ನಿಮ್ಮ ಮನೆ ಬಾಗ ನೀವು ಏನಾರು ಮಾಡ್ಕೊಳ್ಳಿ, ನೀನಾರು ಇಸ್ಕೋ ಅವಳಾರು ಇಸ್ಕೊಳ್ಳಿ, ಅದು ನಾವು ಬೇಡ ಅನ್ನೋ ಕಾಯ್ಕಿಲ್ಲಕ್ಕ. ಸರಿ ನಾನು ಹೇಳೋದು ಅಕ್ಕ, ಇವತ್ತು ಕಷ್ಟವೋ ಸುಖವೋ, ಕಷ್ಟ ಇದ್ದಾಗ ಒಂಥರ ಸುಖ ಇದ್ದಾಗ ಒಂಥರ ಮನ್ಸ ಆಡಕ್ಕೆ ಹೋಗ್ಬಾರ್ದು ಅಕ್ಕ. ದೇವರು ಕಷ್ಟನೂ ಕೊಟ್ಟು ನೋಡ್ತಾನೆ, ಸುಖನೂ ಕೊಟ್ಟು ನೋಡ್ತಾನೆ.
ಹೆಂಗಿದಾರು ಅಂತ ಪರೀಕ್ಷೆ ಮಾಡೋಕ್ಕೆ ಎಲ್ಲನೂ ಕೊಟ್ಟು ನೋಡ್ತಾನೆ ಅಕ್ಕ. ನಾವು ಅದನ್ನ ಉಳಿಸ್ಕೊಂಡು ಬೆ ಹೋಗ್ಬೇಕು ಹೊರ್ತು ಅರ್ಧದಲ್ಲಿ ಒಂಥರ ಬರ್ದಲ್ಲಿ ಒಂಥರ ಇರಬೇಡ್ದು ಅಂತ ಹೇಳ್ತೇನೆ ಅಷ್ಟೇ ಕಣಕ, ಇನ್ನೇನು ಇಲ್ಲ. ನಿನ್ನ ಅಳಿ ಮೈಯ ನಿನಗೆ ತಂದು ಕೊಡಬೇಕು, ನನಗೆ ತಂದು ಕೊಡ್ತಿದ್ದಿಲ್ಲ ಅಕ್ಕ, ಸರಿಯಾ? ನಿನ್ನ ಮಗಳನ್ನ ಅವನೇ ಸಾಕ್ಬೇಕು, ನೀನು ಸಾಕಾಕೈಕಲ್ಲ. ಎಷ್ಟು ದಿಸ್ಕೊಂಡ ಅಂತ ಸಾಕಿಯ ನೀನು? ಎಷ್ಟು ದಿವಸ ಅಂತ ಸಾಕಿಯಾಕ? ಅದೇ ಸಾಕನೆ ನಾಲ್ಕು ದಿವಸ ಕಷ್ಟ ಅಂದು ಅತ್ತೆ ಕರ್ಕ ಬಂದಿದ್ದು ನಾ ಸಾಕ ಕಡೆ ಬರ್ ಬಂದಿದ್ದಕ್ಕ. ಅವಳನ್ನ ಕಟ್ಕೊಂಡು ನಂಗೆ ಹೊಡ್ದಾಡಕ್ಕದ ಈಚೆ ಕಡೆ ತೆಗ್ದು ಆಚೆ ಕಡೆ ಮಾಡ್ಬೇಕಿಲ್ಲ. ನಿನ್ ಗೊತ್ತ ಬತ್ತ ನಂಗೆ ವಯಸ್ಸು ಬಂದದ ಊಟ ಎಲ್ಲ ಹೊಡ್ದಾಡ ಅಂತ ಹಣೆ ಬರ ನನಗೆ ಬಂದಿದ್ದು ಸಾವಿತ್ರಕ್ಕೆ ಹೇಳ್ತೀಯ ನೀನು? ಅವು ಕೆಲವು ತಲೆಗೆಡ್ಸ್ಕೊಳಕಿಲ್ಲ ಕಣಕ. ನೀನು ಏನಾರ ಅನ್ಕೋ, ಹಿಂಗಂತಳ ಅಂದ್ರೆ ಸಿಕ್ಕಿಲ್ಲ. ಓಲ್ ಹಾಕೊಂಡು ಇರ್ಲಂತೆ. ಇಷ್ಟು ದಿವಸ ಮಾನಿಟ್ಟಿತ್ತಿರ ಮಾಡಿಟ್ಟಿತ್ತೀರಿ ಈಗ ಮಾನದೇ ಇನ್ನೇನು ಹೋಯ್ತಾಳೆ ಕಾಂಡ ಹೋಗೋದು. ಹೋಗಿ ಅವಳ ಮನೇಲಿ ಅವಳಿರಕ್ಕೆ ಯಾರ ಅಪ್ಪನೆ ಕೇಳ್ಬೇಕಕ್ಕ? ಯಾರ ಅಪ್ಪನೆ ಕೇಳ್ಬೇಕು? ಹೋಯ್ತಾಳೆ. ಅಯ್ಯೋ ಏನಾರು ಮಾಡ್ಕೊಳ್ಳಿ ಅಕ್ಕ, ನನ್ಗೆ ಏನು ಹೇಳ್ದೆ ಹಿಂಗೆ ಬಂದಿದ ಹಿಂಗೆ ಮುಟ್ಟಿದ ಅಂತ. ದುಡ್ಡು ಕಾಸೆಲ್ಲನೂ ಕೊಟ್ಟನಂತಕ. ಹಾ ಕೊಟ್ಟನಂತೆ, ಎಲ್ಲನೂ ಸಾಲದವ್ರಿಗೆಲ್ಲ ಕೊಟ್ಟಂತೆ. ಅದೇನೋ ಮನೆಗೆ ನೀನು ಹಳೆ ಮನೆ ಬಿಡ್ಸ್ಕೊಳಕ್ಕೆ ಅದೇನಾರು ಅಣ್ಣ ಫೋನ್ ಮಾಡಿ ಎಲ್ಲ ಇದು ಮಾಡಿದ್ರಂತೆ ಕನಕ. ಅಯ್ಯೋ ಹೆಂಗ ಆ ಭಗವಂತ, ಅಯ್ಯೋ ಅಕ್ಕ ಹನ್ನೆರಡು ಇಪ್ಪತ್ತು ದೇವ್ರ ಅತ್ತೆ ಕಟ್ಕೊಂಡಿನಿ. ಅಯ್ಯೋ ಮುಂಡೆ ಮಕ್ಳಿಗೆ ದುಡ್ಡು ದಂಡ ಮಾಡ್ಕೊಬಿಟ್ರಲ್ಲ ಅಯ್ಯೋ ದೇವ್ರೆ ಅಂತ ಏನು ಹನ್ನೆರಡು ಇಪ್ಪತ್ತು ದೇವ್ರಿಗೆ ಕೈ ಮುಗ್ದು ಎಷ್ಟೆಲ್ಲ ಇದು ಮಾಡೀನಿ ಗೊತ್ತಾ? ಅಯ್ಯೋ ಆ ಕಷ್ಟ ಭಗವಂತನ ಒಬ್ಬನಿಗೆ ಗೊತ್ತು ಕನಕ, ಭಗವಂತನ ಒಬ್ಬನಿಗೆ ಗೊತ್ತು. ನಂಗೆ ನನ್ನಪ್ಪ ದಾರಿ ತೋರ್ಬಿಟ್ಟ ಕನಕ. ಹೆಂಗೋ ನನ್ನ ಅಳಿ ಮೈಗೆ ದುಡ್ಡು ದೊರಕ್ತಲ್ಲ, ನಂಗೆ ಅಷ್ಟೇ ಸಾಕು. ಅಯ್ಯೋ ಯಾವ್ಯಾವ ಥರದಲ್ಲಿ ಮಾತಾಡೋರು ಗೊತ್ತಾ ಸಾವಿತ್ರಕ್ಕ ಹೇಳ್ತೀಯ ನೀನು? ಅಯ್ಯೋ ಅಕ್ಕ ಸುಮ್ಮನಿರು, ಯಾರು ಏನು ಮಾತಾಡಿಲ್ಲ ಅಕ್ಕ, ನೀವು ನೋಡ್ಕೊಳ್ಳಿಲ್ಲ. ಅಲ್ಲಿ ಹೋದಾಗ ಇವತ್ತು ಯಾರೇ ಅದಿ ಮನೆಗೆ ಅಷ್ಟು ಬಂದವ್ರಿಗೆ ಬಿತ್ತಾಗ ಬನ್ನಿ, ಶತ್ರುಗಳು ಬಂದ್ರು ಇತ್ತಾಗ ಬನ್ನಿ ಅನ್ನೋದು ನಮ್ಮ ಸಂಪ್ರದಾಯ ಅಲ್ವಾಕ? ನಿಜ ಸುಳ್ಳು ಬೇಕಾದ್ರೆ ಉಗಿಯೋದ್ರೆ ಉಗ್ದು ಬಿಡು. ಹಂಗೆ ಮನೆ ಮಕ್ಳು ಬಂದ ಬಪ್ಪ ಹೋಗಪ್ಪ ಊಟ ಮಾಡಪ್ಪ ಅಂತ ಅಂದ್ಬಿಟ್ಟು ಅವ್ರ ಧರ್ಮ ಅವ್ರು ನೋಡವ್ರೆ ಅಕ್ಕ, ಅದ್ರಲ್ಲಿ ಏನು ತಪ್ಪಿಲ್ಲ. ಇವತ್ತು ನಾನು ನಿನ್ನ ಮನೆಗೆ ಬಂದ್ಬಿಟ್ಟು ನೀನು ಓಡಿಸ್ಬಿಟ್ಟಿಯಾ, ಹಂಗ ಅವ್ರು ನೋಡವ್ರೆ, ಅದನ್ನೆಲ್ಲ ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಹೋಗು, ಅದೇನು ನೋಡೋ ಕೆಲಸ. ಸರಿ ಕನಕ, ಹೋಯ್ತೀನಿ ಕೆಲಸ ಅದೇ. ಬಾ ಊಟ ಉಣ್ಣುವೆ ಕರ್ಮಿನ್ ಸಾರಲ್ಲಿ. ಬೇಡ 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 ಬೇಡ, ಕರ್ಮಿನ್ ಸಾರು ಬೇಡ, ಏನು ಬೇಡ, ಬರ್ತೀನಿ ಕನಕ. ಸರಿ ಸರಿ ಆಯ್ತು ಕನಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.